ಬಿಗೆ ನೋ KSCAಗೆ RCBಗೆ DNAಗೂ ನಮಗೂ ಸಂಬಂಧ ಇಲ್ಲ ಸರ್ಕಾರಕ್ಕೆ, ಕರೆಕ್ಟಾ? Then why DCP ಹೇಳ್ತಾರೆ ಆನ್ಲೈನ್ ಆಫ್ಲೈನ್ ಪಾಸ್ಗಳನ್ನ ಕೊಡಬೇಡಿ, ಕಷ್ಟ ಆಗುತ್ತೆ ಅಂತ?
ಮೇಡಮ್ ನೋಡಿ, ಈ ಈವೆಂಟ್ ಯಾವ ರೀತಿ ಆರ್ಗನೈಸ್ ಮಾಡಿದ್ರು ಅನ್ನೋದನ್ನ ಫಸ್ಟ್ ಗಮನಿಸಿ. ಇದು ಕರ್ನಾಟಕದ ಸರ್ಕಾರದ ಈವೆಂಟ್ ಅಲ್ವೇ ಅಲ್ಲ, ಇದು ಕಾಂಗ್ರೆಸ್ನವರ ಈವೆಂಟ್. ಇದು ಕಾಂಗ್ರೆಸ್ ಅವರು KPCC ಆಫೀಸಲ್ಲಿ ಈ ಈವೆಂಟ್ನ ಮಾಡೋ ಬದಲು ಕರ್ನಾಟಕ ಸರ್ಕಾರದ ಸವಲತ್ತುಗಳನ್ನ ಯೂಸ್ ಮಾಡಿಕೊಂಡು ವಿಧಾನಸೌಧದ ಮುಂದೆ ಒಂದು ನಿಮಿಷ ಮೇಡಮ್ ಹೇಳ್ಬಿಡ್ತೀನಿ, ವಿಧಾನಸೌಧದ ಮುಂದೆ ಈ ಫೋಟೋ ಶೂಟ್ ಮಾಡ್ಕೊಂಡಿದ್ದಾರೆ.
ಒಂದ್ ನಿಮಿಷ, I object. ಒಂದ್ ನಿಮಿಷ, I object. No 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 no, ಯಾಕೆ ಅಂತಂದ್ರೆ ಸರ್ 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 ಒಂದ್ ನಿಮಿಷ.
ಯಾಕೆ ಅಂತ ಹೇಳ್ಬಿಡ್ತೀನಿ ನಿಮ್ಗೆ
ನೋ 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 ರಿಷಿಕ್ ಅವರೇ, ನಿಮ್ಮನ್ನು ಸೇರಿದಂತೆ BJP ಅವರು ಸನ್ಮಾನ ಮಾಡಿ ಅಂತಾನೆ ಹೇಳಿದ್ರು. ಇಡೀ ಕರ್ನಾಟಕದ ಒಂದು ನಿಮಿಷ, let me finish.
ಮೇಡಮ್, ಸನ್ಮಾನ ಮಾಡಿ ಅಂತ ಹೇಳಿದೀವಿ, ಕೇಳಿ
ಸನ್ಮಾನ ಮಾಡಿ ಅಂತ, ಸನ್ಮಾನ ಮಾಡೋದು ತಪ್ಪಲ್ಲ. No, don't mix the thing. ಸನ್ಮಾನ ಮಾಡಿದ ತಪ್ಪಲ್ಲ. ಯಾಕೆ ಅಂದ್ರೆ RCB ಅಂದ್ರೆ ಅದೊಂದು ಇಮೋಷನ್. ನೀವು ಆ ಇಮೋಷನ್ಗೆ ನೀವು ಏನು ಬೇಕೋ, ಒಬ್ರು ಸರಿ ಅನ್ಬೋದು, ಒಬ್ರು ತಪ್ಪು ಅನ್ಬೋದು, ಒಬ್ರು ಅತಿರೇಕ ಅನ್ಬೋದು, ಇನ್ನೊಬ್ರು ಮತ್ತೊಂದು ಅನ್ಬೋದು, ಆಯ್ತಾ? ಇವನ್ ಇನ್ಕ್ಲೂಡಿಂಗ್ siddaramaiah ನವರು ಬರ್ತಾ ಬರ್ತಾ ಮೊಬೈಲಲ್ಲಿ ಅವ್ರು ಕ್ರಿಕೆಟ್ ನಡ್ಕೊಂಡೇ ಬಂದರು. ಇವನ್ ಯಡಿಯೂರಪ್ಪನವರು ಕ್ರಿಕೆಟ್ ನೋಡ್ತಾರೆ. Everybody is a fan. But ಆ ಅಭಿಮಾನದ ಅತಿರೇಕ ಒಬ್ರಿಗೆ ಜಾಸ್ತಿ ಇರ್ಬೋದು, ಒಬ್ರು ಕಡಿಮೆ ಇರ್ಬೋದು. ಸನ್ಮಾನಕ್ಕೆ ಯಾರ ವಿರೋಧವೂ ಇಲ್ಲ, ಮಾಡಬೇಡಿ ಅಂತ ನಾವು ಹೇಳಲ್ಲ. ಆಸ್ ಅ ಕ್ರಿಕೆಟ್ ಫ್ಯಾನ್ ನನಗೆ RCB ತಂಡಕ್ಕೆ ಸನ್ಮಾನ ಮಾಡ್ತಾರೆ ಅಂದಾಗ I felt good. ಆದರೆ ವ್ಯವಸ್ಥೆ
ನೋಡಿ. ಆದ್ರೆ ಹಿಂದಿನ ದಿನ ರಾತ್ರಿ ನಿಮಗೆ ಪ್ರೋಟೋಕಾಲ್ ಇದೆ. ರಾತ್ರಿ ಸುಮಾರು 11ರಿಂದ 11:30ಗೆ ಎವ್ರಿ ಡೇ CMನ ನಿಮ್ಗೆ IDGP intelligence ಅವರು ಭೇಟಿ ಆಗ್ತಾರೆ. ಭೇಟಿ ಆಗ್ಬಿಟ್ಟು ಏನು ಹೇಳ್ತಾರೆ, ಈ ಮ್ಯಾಚ್ ಏನು ನಡೆದಿರ್ಬೇಕಾದ್ರೆ ಯಾವ ಕ್ರೌಡ್ ಮ್ಯಾನೇಜ್ಮೆಂಟ್ ಏನಿದೆ, ಅದು ಯಾವ ರೀತಿ ಸೇರ್ಕೊಂಡಿದೆ, ಎಷ್ಟು ಲಕ್ಷ ಜನ ಆಚರಿಸ್ತಾ ಇದ್ದಾರೆ, ಇದೆಲ್ಲ ಇನ್ಫಾರ್ಮೇಷನು ಅವ್ರಿಗಿತ್ತು. ನಾಳೆ ಬೆಳಗ್ಗೆ ಇಮಿಡಿಯೇಟಾಗಿ ನೀವು ಹೇಳಿದ್ರಲ್ಲ ಆತುರವಾಗಿ ಅಂತ ಅಂದ್ಬಿಟ್ಟು, ಆತುರವಾಗಿ ಯಾರಿಗೆ ಬೇಕಾಗಿತ್ತು ಈ ಪಬ್ಲಿಸಿಟಿ? ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕಾಗಿತ್ತೆ ಹೊರತು ಕರ್ನಾಟಕ ಸರ್ಕಾರಕ್ಕಲ್ಲ. ಡಿಫ್ರೆನ್ಸ್ ಇದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಏನಕ್ಕೆ ಬೇಕಾಗಿತ್ತು? ಮೈಲೇಜ್ ಬೇಕಾಗಿತ್ತು ಅವ್ರಿಗೆ, ನಾವು ಇದನ್ನ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಮಾಡ್ಬೇಕಾಗಿತ್ತು.
ತಗೊಳ್ಳಿ, ಬೇಡ ಅಂದವ್ರು ಯಾರು? ಮೈಲೇಜ್ಗೂ ವಿರೋಧ ಇಲ್ಲ, ತಗೊಳ್ಳಿ, ಮೈಲೇಜ್ ತಗೊಳ್ಳಿ, ಪಬ್ಲಿಸಿಟಿ ತಗೊಳ್ಳಿ, ಎಲ್ಲ ಮಾಡಿ, ಫೋಟೋ ತಗೊಳ್ಳಿ, ಎಲ್ಲ ಮಾಡಿ,
ಆದ್ರೆ ಕೇಳಿಸ್ಕೊಳ್ಳಿ, ಇದು CM ಅವ್ರಿಗೆ ಬೇಕಾಗಿರ್ಲಿಲ್ಲ, CM ಅವ್ರಿಗೆ ಬೇಕಾಗಿರ್ಲಿಲ್ಲ, ಇದು CM ಅವ್ರಿಗೆ ಬೇಕಾಗಿರ್ಲಿಲ್ಲ,
ವ್ಯವಸ್ಥಿತವಾಗಿ ಮಾಡ್ಬೇಕಾಗಿತ್ತು.
ವ್ಯವಸ್ಥಿತವಾಗಿ ಮಾಡ್ಬೇಕಾಗಿತ್ತು.
ಗೃಹ ಸಚಿವರಿಗೆ ಬೇಕಾಗಿರ್ಲಿಲ್ಲ. ಇದು ಬೇಕಾಗಿದ್ದು ಯಾರಿಗೆ? ಸನ್ಮಾನ್ಯ DK Shivakumar ಅವ್ರಿಗೆ.
ಮತ್ತೆ CMಗೆ
ಅವ್ರಿಗೆ ಪಬ್ಲಿಸಿಟಿ ಬೇಕಾಗಿತ್ತು, ಅವ್ರ ಅವ್ರ ಫ್ಯಾಮಿಲಿಯವ್ರನ್ನೆಲ್ಲ ಕರ್ಸ್ಕೊಂಡು ಮಾಡ್ಕೊಂಡ್ರು.
ಸರ್ ಪಬ್ಲಿಕ್ ಸರ್, DK Shivakumar ಅಂತ ಹೇಳ್ಬೇಡಿ, you are also a fan.
ಈಗ ಮೇಡಮ್ ಒಂದು ಅರ್ಥ ಮಾಡ್ಕೊಳ್ಳೋಣ.
Virat Kohli ಎದುರುಗಡೆ ಬಂದ್ರೆ ನೀವು ಫೋಟೋ ಹೊಡ್ಸ್ಕೊಳ್ಳಲ್ವಾ?
ಇಲ್ಲ, ನೋ ಮೇಡಮ್, ಪಬ್ಲಿಸಿಟಿಗೆ ನೋಡಿ
ಹೊಡೆಸ್ಕೋತೀರಾ ಇಲ್ವಾ?
ಅಲ್ಲ ಮೇಡಮ್,
ನಾನು ಹೊಡ್ಸ್ಕೊಳ್ಳಲ್ಲ ಮೇಡಮ್.
ಸೊ
ನಾನು ಪರ್ಸ್ನಲಿ
ಶಿಷ್ಟಾಚಾರನೇ ಮೇಂಟೈನ್ ಮಾಡಿಲ್ವಲ್ಲ,
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ವೈಯಕ್ತಿಕವಾಗಿ ನಾನು ಹೊಡ್ಸ್ಕೊಳ್ತಾ ಇರಲಿಲ್ಲ.
ಓಕೆ, ನಿಮ್ಗಿಲ್ಲ ಇರ್ಬೋದು, but 100 ಅಲ್ಲಿ 80% ಜನ, 80% ಜನ ನಾನು ಹೇಳೋದು ನೀವು ನೋ ನೀವು ಫೋಟೋ, ನಾನು ಹೇಳೋದು ವ್ಯವಸ್ಥಿತವಾಗಿ ಮಾಡ್ಬೋದಾಗಿತ್ತಷ್ಟೇ.
ಅಲ್ಲ, see I am also cricketer madam. ನೋಡಿ, ನಾನು I am a cricketer. ನಾನು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಆಡಿದ್ದೀನಿ. ಸೊ ಆ ಕ್ರಿಕೆಟ್ ಬಗ್ಗೆ ಎಷ್ಟು ಕ್ರೇಜ್ ಅಂತ ನನಗಿದೆ ನೋಡಿ.
ಮಾಡ್ಬೇಕಾಗಿತ್ತು.
ನೀವು ಕ್ರೆಡಿಟ್ ತಗೊಳ್ತಿರೋ, ಮೈಲೇಜ್ ತಗೊಳ್ತಿರೋ, ಏನ್ ತಗೊಳ್ತಿರೋ
ಈಗ ನಿಮಗೆ ಬೆಳಗ್ಗೆ ಇವರು ಪ್ರೋಗ್ರಾಮ್ ಆರ್ಗನೈಸ್ ಮಾಡಬೇಕಾದ್ರೆ ನಾವು ಒಂದು ಡೈರೆಕ್ಷನ್ಸ್ನ ಅಬ್ಸರ್ವ್ ಮಾಡೋಣ. ಯಾರು ಯಾರಿಗೆ ಇನ್ಪುಟ್ ಕೊಡ್ತಾರೆ ಲಿಖಿತ ರೂಪದಲ್ಲಿ, ಯಾವ ರೀತಿ ಪರ್ಮಿಷನ್ಸ್ಗಳನ್ನ ಕೊಡ್ತಾರೆ, ಯಾವ ರೀತಿ SOP follow ಮಾಡಿದ್ದಾರೆ, ಇದರದೆಲ್ಲ ಡಾಕ್ಯುಮೆಂಟೇಶನ್ ಇರುತ್ತೆ ಅಲ್ವಾ? ಸೊ ಈ ಎಲ್ಲ ಡಾಕ್ಯುಮೆಂಟೇಶನ್ಸ್ಗಳನ್ನ ನಾವು ಚೆಕ್ ಮಾಡಿದಾಗ ನಿಮಗೆ ಚೀಫ್ ಸೆಕ್ರೆಟರಿಗೆ ಇನ್ಸ್ಟ್ರಕ್ಷನ್ ಕೊಡೋರು ಯಾರು, ಸನ್ಮಾನ್ಯ siddaramaiah ಪೊಲಿಟಿಕಲ್ ಸೆಕ್ರೆಟರಿ ಯಾರು, ಸನ್ಮಾನ್ಯ ಗೃಹ ಸಚಿವರಿಗೆ ಕಂಡೀಷನ್ ಯಾವ ರೀತಿ ಇದೆ ಲಾ ಅಂಡ್ ಆರ್ಡರ್ ಅಂತ ಅಂದ್ಬಿಟ್ಟು ಇನ್ಪುಟ್ ಕೊಡೋರು ಯಾರು? ಸೊ ಇವರು ಹೇಳೋ ತರ
ನಾಳೆ ದರ್ಶನ್ ಅವ್ರು ಹೋಗ್ಬಿಟ್ಟು, ಒಂದ್ ನಿಮಿಷ ಕೇಳಿ ಸರ್, ನಾಳೆ ದರ್ಶನ್ ಅವ್ರು ಹೋಗ್ಬಿಟ್ಟು, ಸರ್ ನನಗೆ ಖೋಖೋ ಅಂದರೆ ತುಂಬ ಇಷ್ಟ ಸರ್, ಖೋಖೋ ಪ್ಲೇಯರ್ಸ್ನ ಕರ್ಕೊಬಂದು ವಿಧಾನಸೌಧದ ಮುಂದೆ ಒಂದು ಪ್ರೋಗ್ರಾಮ್ ಮಾಡೋಣವಾ ಸರ್ ಅಂತಂದರೆ ಕೇಳ್ತಾರ CM?
ಬ್ಯಾಂಗ್ಳೂರ್ ಕಮಿಷನರ್ ಅದೇ ಆಗಿರೋದು ಇಲ್ಲಿ, ಅದೇ ಎಕ್ಸಾಕ್ಟ್ಲಿ.
ಯಾರ್ ಡಿಸಿಷನ್ ಫೈನಲ್ಲು ಸರ್?
ಅದಕ್ಕೆ ಇವಾಗ responsibility ಒಪ್ಕೊಳ್ತಾ ಇಲ್ವಲ್ಲ ಈಗ ಇಲ್ಲಿ.
It's CM's ಕಾಲ್ ಅಷ್ಟೇ.
ಸಿ ಅವ್ರಿಗೆ
100 ಜನ 100 ಸಜೆಷನ್ ಕೊಡ್ತಾರೆ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ. 100 ಜನ ನನ್ಗೆ ಸರ್, ನನ್ಗೊಂದು ಇಲ್ಲಿ EP ಇದೆ, ಅದನ್ನ ಇಯರ್ಫೋನ್ ಅಂತಾರೆ. 100 ಜನ ನಂಗೆ 100 ಹೇಳ್ತಾರೆ ಕಿವಿಯಲ್ಲಿ, ಮೇಡಮ್ ಅದನ್ನ ಕೇಳಿ, ಮೇಡಮ್ ಇದನ್ನ ಕೇಳಿ. No, I will decide, ನಾನು ಡಿಸೈಡ್ ಮಾಡ್ತೀನಿ ನಾನು ಏನು ಹೇಳಬೇಕು ಅಂತ. ಒಬ್ಬ ಮುಖ್ಯಮಂತ್ರಿಯಾಗಿ 100 ಜನ 100 ಸಲಹೆಗಳನ್ನು ಕೊಡ್ತಾರೆ, 100 ಜನ 100 ರೀತಿಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಅಲ್ಟಿಮೇಟ್ ಡಿಸಿಷನ್ ನೀವು ಕೇಳಬೇಕೇ ಹೊರತು ಹಿತ್ತಾಳೆ ಕಿವಿ ಥರ ಗೋವಿಂದರಾಜು ಹೇಳಿದ್ರು, ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು ಅಂತ ಡಿಸಿಷನ್ ತಗೊಳಕ್ಕೆ ನೀವೇ ಬೇಕಾ?
ಕರೆಕ್ಟ್ ಎಕ್ಸಾಕ್ಟ್ಲಿ. ಸೊ ಈಗ ಗೋವಿಂದರಾಜು ಅವರ ಸಜೆಷನ್ ಮೇಲೆಗೆ ಇವ್ರು ಮಾಡಿದ್ರು ಅನ್ನೋದೇ ಆಗಿದ್ರೆ, ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ಅನ್ನೋದಾದ್ರೆ, ಈಗ ನೋಡಿ, ಈಗ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನೀವು ಐರಾರ್ಕಿ ನೋಡಿ, ಈಗ DCP ACP ಆ ಸ್ಟೇಷನ್ ಲಿಮಿಟ್ಸಲ್ಲಿ ಇರುವಂಥ ಇನ್ಸ್ಪೆಕ್ಟರ್ಗಳನ್ನ ಇವ್ರು ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಡ್ಮಿನಿಸ್ಟ್ರೇಟಿವ್ ವೈಸಲ್ಲಿ ನೀವು ಮಾತಾಡೋದಾದ್ರೆ ಆ ಕ್ಷೇತ್ರದ MLA ಯಾರು, ಬ್ಯಾಂಗ್ಳೂರ್ ಜಿಲ್ಲಾ ಅಧಿಕಾರಿಗಳು ಯಾರು, ಅಡ್ಮಿನಿಸ್ಟ್ರೇಟಿವ್ ಆಗಿ ಮಾತಾಡೋದಾದ್ರೆ ನಾವು ಹಾಗಾದ್ರೆ ನೀವು DCನ ಸಸ್ಪೆಂಡ್ ಮಾಡಿ, MLA suspend ಮಾಡಿ, ನೀವು
ಹಾಗಾದ್ರೆ ಗೋವಿಂದರಾಜ CM ಆಗ್ಲಿ. ಪಾಪ ಅವ್ರೇನೋ ನಂಗೆ ಬಲಿಕ ಬಕ್ರ ಅನಿಸ್ತಾ ಇದೆ ಅಷ್ಟೇ ಸರ್. ನೀವು ಈ ಲಾಬಿಯಲ್ಲಿ ನೀವು ಆಯ್ತಾಯ್ತು, ಒಂದ್ ನಿಮಿಷ ಒಂದ್
ಅಲ್ಲ ಅಲ್ಲ
ಅಡ್ಮಿನಿಸ್ಟ್ರೇಟಿವ್ ಅಲ್ಲಿ ಮಾತಾಡಬೇಕು ಅನ್ನೋದಾದ್ರೆ ನೀವು ಲಾ ಅಂಡ್ ಆರ್ಡರ್ ನೀವು
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ no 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 no
ಅಲ್ಲ
ACP
no no no
madam,
DCP ಇದೇ ಒಂದು hierarchy, ADG IGP,
no no Ravi Dasappa ಅವರೇ, Ravi Dasappa ಅವರೇ, ಈ KSCA RCB IPL ಎಲ್ಲ ಎಷ್ಟು ದೊಡ್ಡದು ಅಂದರೆ ಸರ್, ಇವ್ರು ಹೇಳ್ತಾರಲ್ಲ SOP ಮತ್ತು ಪ್ರೋಟೋಕಾಲ್ ಅಂತ. Chinnaswamy Stadium ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಬರುತ್ತೆ ಸರ್?
ನಮ್ಮ ಶಿವಾಜಿನಗರ ಕಾನ್ಸ್ಟಿಟ್ಯೂನ್ಸಿ
ಶಿವಾಜಿನಗರ.
ರಿಜ್ವಾನ್ ಅರ್ಷದ, Rizwan Arshad ಅವ್ರನ್ನೂ ಒಳಗಡೆ ಬಿಡಲ್ಲ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ
ಅವರೇ MLA.
ಹೌದು, ನೀವು ಹೇಳ್ತಾರ ಮಾತು
ಒಳಗೆ, ಗೊತ್ತಾ ನಿಮ್ಗೆ? ಆ
ಸೊ ಪ್ರೋಟೋಕಾಲ್ ಪ್ರಕಾರ ಅವರು he is
ಅಕ್ಷರಶಃ ಸತ್ಯ.
ಮಿನಿಸ್ಟರ್ನ ಬಿಡಲ್ಲ
also
ಹೌದು ಹೌದು
ಒಳಕ್ಕೆ ಇವರು,
responsible.
ಹೌದು
ಮಿನಿಸ್ಟರ್ನು ಬಿಡಲ್ಲ ಇವ್ರಿಗೆ, ಅಷ್ಟು ಪವರ್ಫುಲ್ ಅವರು.
ಹೌದು.
ಇವತ್ತೇನೋ ಕೇಸ್ ಹಾಕಿದ್ದಕ್ಕೆ ಒಳ್ಳೆ ಕುರಿಮರಿ ಆಗಿದ್ದಾರೆ ಅಷ್ಟೇ, ಇಲ್ದೇ ಇದ್ರೆ ಇವ್ರ ದಿಮಾಕು ಇವ್ರದ್ದು ಇದು ಗೊತ್ತಾ ನಿಮ್ಗೆ ಹೆಂಗೆ ಅಂತ? ಎಷ್ಟು ದೊಡ್ಡ ಸರ್. ಈ ಸರಿ 12,000 ಕೋಟಿ, 12,000 ಕೋಟಿ ಗಳಿಸಿರೋದು IPL.
ಇದೇ ಮಿನಿಸ್ಟರ್ಗಳು ಒಂದು ಪಾಸ್ ಗಿಟ್ಟಿಸ್ಕೊಳಕ್ಕಾಗತ್ತಾ? ಆಗುತ್ತಾ ಸರ್?
ಆಗಲ್ಲ ಮೇಡಮ್.
ಅದ್ರ ಲಾಬಿ ಅದು ಇದು ತುಂಬ ದೊಡ್ಡದು ಸರ್. ಸ್ಪಾನ್ಸರ್ಸ್ ಬೇಜಾರು ಮಾಡ್ಕೊಂಬಿಡ್ತಾರೆ, ಕಾರ್ಯಕ್ರಮ ರದ್ದು ಮಾಡಿಬಿಟ್ರೆ. ತುಂಬ ಸ್ಪಾನ್ಸರ್ಸು ಸರ್. ಏನು ಒಂದು ಔಟ್ ಆದ ತಕ್ಷಣ ಇನ್ನೇನು ಪೆವಿಲಿಯನ್ ಹೆಂಗೆ ನಡೀತಾ ಇದ್ದಾನೆ ಹೆಂಗೆ ನೋಡೋಂಗಿಲ್ಲ, ತಗೋ ಅಡ್ವರ್ಟೈಸ್ಮೆಂಟ್ಸು, ತಗೋ ಅಡ್ವರ್ಟೈಸ್ಮೆಂಟ್ಸು. ಸೊ ಇಷ್ಟು ಸ್ಪಾನ್ಸರ್ಸ್ ಎಲ್ಲ ಹಾಳಾಗಲ್ವಾ? ಓಲಿ 10 ನಿಮಿಷಕ್ಕಾದರೂ ಕಾರ್ಯಕ್ರಮ ಮಾಡಲೇಬೇಕು, ಇಲ್ಲಾಂದರೆ ಸ್ಪಾನ್ಸರ್ಸು ದುಡ್ಡು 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 ದುಡ್ಡು, IPLಲೇ ದುಡ್ಡು. ಸೊ ಹೀಗಾಗಿ ಹಿಡಿತಾ ಇಲ್ಲ, ಹಿಡಿತಾ ಇಲ್ಲ ಗೌರ್ನಮೆಂಟ್ಗೆ, ಯಾರ ಮೇಲೂ ಹಿಡಿತಾ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗಿಷ್ಟ ಬಂದಲ್ಲಿ ವಿಧಾನಸೌಧಕ್ಕೆ ಹಾಕ್ತಾರೆ.